Hi everyone, welcome to Chithra's Kitchen and Vlogs. Previous ವಿಡಿಯೋದಲ್ಲಿ ಕಮೆಂಟಲ್ಲಿ ಕೇಳಿದರು ನೆಕ್ಸ್ಟ್ ವಿಡಿಯೋ ಯಾವುದು ಅಂತ. ಅದೇ ಪಾಂಫ್ರೆಟ್ ತವಾ ಫಿಷ್ ಫ್ರೈ. ಇದಕ್ಕೆ ಬೇಕಾಗಿರುವ items pomfret fish, chilli, salt, ನೀರು ಮತ್ತು ಲೆಮನ್. ಒಂದು ಪ್ಲೇಟ್ಗೆ 3 ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿ, 1.5 ಸ್ಪೂನ್ ಸಾಲ್ಟ್, ಲೆಮನ್ ಇಲ್ಲಿ ಒಂದು ತಗೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಲೆಮನ್ ತಗೊಳ್ಬಹುದು. ಉಪ್ಪು, ಖಾರ, ಹುಳಿ ಚೆನ್ನಾಗಿ ಆ್ಯಡ್ ಆದರೆ ಮಸಾಲೆ ಚೆನ್ನಾಗಾಗುತ್ತೆ, ಮೀನು ಫ್ರೈನೂ ತುಂಬ ಟೇಸ್ಟಿಯಾಗುತ್ತೆ. ಸೊ ಎಲ್ಲನ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ತಗೊಂಡು ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಮೀಡಿಯಮ್ ತಿಕ್ಕಾಗಿರಬೇಕು, ತುಂಬ ನೀರು ಆ್ಯಡ್ ಮಾಡ್ಕೋಬೇಡಿ. ಎಷ್ಟು ಬೇಕು ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ತಿಕ್ಕಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಲೆಮನ್ ಸ್ವಲ್ಪ ಕಮ್ಮಿ ಆದರೆ ನೀವು ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ನಿಮ್ಮ ಟೇಸ್ಟಿಗೆ ತಕ್ಕಂತೆ ಸಾಲ್ಟ್ ಮತ್ತು ಲೆಮನ್ನ ಆ್ಯಡ್ ಮಾಡ್ಕೊಳ್ಳಿ. ಫಿಶ್ಗೆ ಲೆಮನ್ ಇದ್ದಷ್ಟು ಟೇಸ್ಟ್ ಜಾಸ್ತಿ ಬರುತ್ತೆ. ಮಸಾಲೆ ರೆಡಿಯಾಗಿದೆ. ಒಂದೊಂದೇ ಫಿಶ್ ತಗೊಂಡು ಅಪ್ಲೈ ಮಾಡಿ, ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಬೇಡಿ. ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡೋದ್ರಿಂದ ಮಸಾಲೆ ಚೆನ್ನಾಗಿ ಇಟ್ಕೊಳ್ಳಲ್ಲ. ಸೊ ಒನ್ ಬೈ ಒನ್ ಮಾಡೋದು ಒಳ್ಳೆಯದು. ಎಲ್ಲ ಫಿಶ್ಗೂ ನಿಧಾನವಾಗಿ ಮಸಾಲೆನ ಅಪ್ಲೈ ಮಾಡಿ. ಮಸಾಲೆ ಎಲ್ಲ ಫಿಶ್ಗೆ ಅಪ್ಲೈ ಮಾಡಿ ಆದಮೇಲೆ ಈ ಫಿಶ್ನ 1 ಅವರ್ ಮ್ಯಾರಿನೇಟ್ ಮಾಡಲಿಕ್ಕಿಡಬೇಕು. ಮ್ಯಾರಿನೇಟ್ ಆದಷ್ಟು ಟೇಸ್ಟ್ ಚೆನ್ನಾಗಾಗುತ್ತೆ. ತವ ಕಾದಿದೆ, ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಕೊಬ್ಬರಿ ಎಣ್ಣೆ ಕಾದ್ಮೇಲೆ ಫಿಶ್ ಹಾಕ್ಕೊಳ್ಳಿ. ಎಲ್ಲ ಫಿಶ್ ಹಾಕಿದ್ಮೇಲೆ ಒಗ್ಗರಣೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಒಂದು ಸೈಡ್ ಫಿಶ್ ಈಗ ಕಾದಿದೆ. ಸೊ ತಿರುಗಿಸ್ಕೊಳ್ತಾ ಇದ್ದೀನಿ ಇವಾಗ. ಆಯಿಲ್ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಫಿಶ್ ಫ್ರೈಗೆ ಆಯಿಲ್ ಕಮ್ಮಿ ಆಗಬಾರ್ದು, ಬೇಕು ಅಂದರೆ ಆಯಿಲ್ನ ಹಾಕ್ಕೊಳ್ಳಿ. ಫಿಶ್ ಈಗ ಬೆಂದಿದೆ ಎರಡು ಸೈಡು. ಸೊ ತಿರುಗಿಸ್ಕೊಳ್ತಾ ಇದ್ದೀನಿ ಇಲ್ಲಿ. ಈ ಫಿಶ್ನಲ್ಲಿ ಸಿಂಗಲ್ ಮುಳ್ಳು ಇರೋದ್ರಿಂದ ಮಕ್ಳಿಗೂ ಕೊಡ್ಬೋದು, ಏನು ತೊಂದರೆ ಇಲ್ಲ. ಬಿಸಿ ಬಿಸಿಯಾದ ತವಾ ಫಿಶ್ ಫ್ರೈ ಸವಿಯಲು ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು ಈ ತವಾ ಫಿಶ್ ಫ್ರೈನ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ.